ಏನ್ ಏನ್ ಮೂಲು ಇಲ್ಲಿ ತಲ ಕುಲೊಂದಿತ್ತೆ ಎಂಕ್ ಕೆಬಿಕ್ ಪೂರ ದೆನ್ನ್ ಗಾಳಿ ಬರ್ಪುನ ದಿಟ್ಟು ಎಂಕ್ ಕೆಬಿನ್ ಪೂರ ಬಂದ್ ಮಲ್ತಿತ್ತೆ. ಅಂಚ ದಾಯ್ತ ಮಾತ ಆತಂದು ಏನು ಬಾಕಿಲ್ ದೆತ್ತ್ ಗೊತ್ತಿಜ್ಜಿ. ಪಿದಾಯಿ ಎನ್ನ ಸೀಟು ಸೋಲಾರ ಆಪೆದ ಇಪೆದ ಕಿದೆ ಪೂರ ಪೋತುಂಡು. ಪೆತ್ತಾಲ ಪೂರ ಇತ್ತ ಒಂಜಿ ಸೈಡ್ಗ್ ಮರ ಬೂರ್ತುಂಡು, ಪೆತ್ತಾಲೆ ದಾಲ ಆತಿಜಿ. ಅಂಚ ಐನ ಆಯ್ತ ಪಂಚಾಯತ್ ಮರ ಹೊತ್ತು ಏನು ಪಟ ದೆತ್ತೊಂದು ಪೋತೀರು. ಅಂಚ ದಾಯ್ತ ಅಂತ ಗೊತ್ತಾಪುಜಿ ಅಂಚ ನಾನು.
ಒಣ್ಣ ಮೂಲೆ ಬತ್ತನ ಗಾಳಿ ದಂಡ ವಿಡಿಯೋ ಉಂದು ಬತ್ತ ಬಿರುಗಾಳಿ ಬತ್ತಲೆಕ ಬತ್ತುಂಡು. ಕೆಲವು ಇಲ್ಲಿನ ಮೂಲು ನಾಶ ಮಾಡ್ತುಂಡು. ಗಾ ಇಲ್ಲು ಕೊಟ್ಯ ಕಿದೆ ಪೂರ ನಾಶ ಮಾಡ್ತದ್ದು. ಸುಸೈಡ್ದ ಅಂದುಲ ಪೂರ ಪೋತು ಬೇರೆ ಬೇರೆ ತೋಟಡ್ ಬಂದ ಪೂರೊಂದುಂಡು. ಐನ್ ಬತ್ತು ಎಂಕಲೆ ಕೂಡಲೇ ಕೊಂಚ ಪರಿಹಾರ ನಿಗ್ಲು ಕೊರೊಡು ಅಂತ ಎಂಕಲ ನಿಗ್ಲು ಮನ ಐನೇ ಕಾಲು ಗಂಟೆಗೆ ಆತನ ಎಂಕಲೆ ಮೂಲೆ ಆ ದುರಂತ ಆತನ. ಬತ್ತಿನೆಟ್ಲ ಮೂಜಿ ಬಾಲ್ ಒಂಜಿ ವಿಮಾನ ಬತ್ತಲೆಕ ಬತ್ತುಂಡು ಗಾಲಿ, ಭಯಂಕರ ಗಾಲಿ. ಗುಯ್ಯ ಎಂಕಲೆ ದಾದ ಇಲ್ಲಿ ಇಲ್ಲಿ ಪಿದಾಡಿ ಅಂದ್ರೆ ಗಾಲಿ ಮೂಲೆ ಬತ್ತುಂಡು ಎಂಕಲೆ. ಐಕ್ ಬೋಡ ದಯವಾಂತ ಎಂಕಲೆ ಒಂಜಿ ಪರಿಹಾರ ಕೊರೊಡು ನಿಗ್ಲೆಡ ಮನವರಿಕೆ ಅಂತ ಕೇಳೋಣ.
ಎಡಮಂಗ ಗ್ರಾಮದ ನಿವಾಸಿ. ನನ್ನ ಹೆಸರು ವಿಶ್ವನಾಥ ಕಲ್ಲೆಂಬಿ. ನನ್ನ ಮನೆಯ ಹತ್ತಿರ ಹತ್ತಿರ ಸಹ ಅಂದರೆ ಸಾಧಾರಣ ಅರ್ಧ ಕಿಲೋಮೀಟರ್ ಒಳಗಡೆ ಪಾದೆ ಪರ್ಲ ಗುಡ್ಡಪ್ಪ ಗೌಡರ ಮನೆ ಭಾಗಶಃ ಮುಕ್ಕಾಲು ಭಾಗ ಭಾಗಶಃ ಹೋಗಿದೆ. ಕೊಟ್ಟಿಗೆ, ಗೋಡೌನು, ಪಾಯ್ಖಾನೆ, ಬಾತ್ರೂಮು ಮತ್ತು ದನದ ಕೊಟ್ಟಿಗೆ ಸಂಪೂರ್ಣ ನಾಶವಾಗಿದೆ. ಅವರಿಗೆ ಸುಮಾರು ಒಂದು ಹತ್ತು ಲಕ್ಷದವರೆಗೆ ನಾಶ ಆಗಿದೆ ಅಂತ ನಾವೀಗ ಅಂದಾಜು ಮಾಡಿದ್ದೇವೆ. ಮಂಗಳವಾರ ಬೆಳಿಗ್ಗೆ ಸುಮಾರು ಐದು ಇಪ್ಪತ್ತರಿಂದ ಐದು ಮೂವತ್ತರ ಬೆಳಿಗ್ಗೆ ಜಾವದಲ್ಲಿ ಬಿರುಗಾಳಿಯಾಗಿ ರಭಸವಾದ ಗಾಳಿ ಬಂದಿದೆ. ಆ ಗಾಳಿ ನನ್ನ ಮನೆ ಹತ್ತಿರ ಕೂಡ ಬಂದಿದೆ. ಆಗ ಈ ಗುಡ್ಡಪ್ಪ ಪರ್ಲ ಗುಡ್ಡಪ್ಪ ಗೌಡರ ಮನೆ ಸಂಪೂರ್ಣ ನಾಶ ಆಗಿದೆ. ಹಾಗೆ ನಾವು ಮತ್ತೆ ಊರವರೆಲ್ಲ ನಮಗೆ ಫೋನ್, ಅವರು ಯಾರೋ ಒಬ್ರು ಫೋನ್ ಮಾಡಿದ್ರು. ಹಾಗೆ ನಾನು ಊರವರೆಲ್ಲ ನಾವು ಬಂದು ಈಗ ಇಲ್ಲಿ ಸೇರಿದ್ದೇವೆ. ಆಗ ಪಂಚಾಯಿತಿಯವರು ಬಂದರು, ಗ್ರಾಮ ಪಂಚಾಯತ್, ರೆವಿನ್ಯೂ ಇಲಾಖೆಯವರು ಬಂದರು. ಅವರೊಟ್ಟಿಗೆ ನಾನು ಈ ವಿಷಯವನ್ನು ತಿಳಿಸಲಿಕ್ಕೆ ಹೇಳ್ತೇನೆ. ಮತ್ತು ಸನ ಸರ್ಕಾರಕ್ಕೆ ಮತ್ತು ನಮ್ಮ ಎಮ್ ಎಲ್ ಎ ಅವರಿಗೆ ಒಂದು ಆಗ್ರಹ ಮಾಡ್ತೇನೆ. ಪರ್ಲ ಗುಡ್ಡಪ್ಪ ಗೌಡರ ನಾಶ ಆದ ಹಂತಕ್ಕೆ ಒಂದು ದೊಡ್ಡ ಪರಿಹಾರವನ್ನು ಕೊಡಿಸುವಲ್ಲಿ ತಾವೆಲ್ಲರೂ ಶ್ರಮಿಸಬೇಕು. ಪಂಚಾಯತ್ ಅಧ್ಯಕ್ಷರಿರ್ಬೋದು, ಎಲ್ಲರೂ ಕೂಡ ಶ್ರಮಿಸಿ ಅವರ ಈ ನಷ್ಟವನ್ನು ಭರಿಸುವಂತೆ ಭರಿಸುವಂತೆ ನಾನು ಪತ್ರಿಕಾ ಮಾಧ್ಯಮ ಮೂಲಕ ವಿನಂತಿಸಿಕೊಳ್ತೇನೆ.
ಇವತ್ತು ಬೆಳಿಗ್ಗೆ ಐದು ಇಪ್ಪತ್ತೈದಕ್ಕೆ ಎಡಮಂಗಲದಲ್ಲಿ ಭಾರೀ ಸುಂಟರ ಗಾಳಿ ಬಂದು ಮನೆ, ಕೃಷಿ ತುಂಬ ನಾಶವಾಗಿದೆ. ಹತ್ತು ಮನೆಗಳು ಭಾಗಶಃ ನಾಶವಾಗಿದ್ದು, ಇದು ಒಂದು ಐದು ಕಾಲಕ್ಕೆ ಆದ್ದರಿಂದ ಜನಸಾಮಾನ್ಯರಿಗೆ ಏನು ಅನಾಹುತ ನಡೆಯಲಿಲ್ಲ. ಮತ್ತು ಎಡಮಂಗಲದಲ್ಲಿ ಅದು ದೋಳ್ಪಾಡಿ ಸೈಡಿನಿಂದ ಬಂದಂಥ ಗಾಳಿಯು ಪಾದೆ ಇಂದ ಸ್ಟಾರ್ಟ್ ಆಗಿ ಪಾದೆಯಲ್ಲಿ ಒಂದು ಮನೆ ಸರ್ವನಾಶ ಆಗಿದೆ. ಮತ್ತು ಅಟ್ಟಿ, ಕೊಟ್ಟಿಗೆ ಮತ್ತು ಮಣಿಲ, ಅಳಕ್ಕೆ, ಎಡಮಂಗಲ, ಮುಳಿಯ ಮತ್ತು ಎಡಮಂಗಲ ಗ್ರಾಮ ಪಂಚಾಯಿತಿಯ ಸಭಾಭವನದ ಮೇಲಿನ ಶೀಟೆಲ್ಲ ಹಾರಿ ಹೋಗಿದೆ. ಅದೊಂದು ಅರ್ಧ ಕಿಲೋಮೀಟರ್ ದೂರಕ್ಕೆ ಹೋಗಿದೆ ಗಾಳಿಗೆ. ಮತ್ತು ಎಡಮಂಗಲ ನಮ್ಮ ಗ್ರಾಮ ಪಂಚಾಯತ್ ಹತ್ತಿರ ಇರತಕ್ಕಂಥ ಸೊಸೈಟಿಯ ಮಾಡು ಭಾಗಶಃ ನಾಶವಾಗಿದ್ದು, ಅದು ಕೂಡ ಒಂದು ಅರ್ಧ ಕಿಲೋಮೀಟ್ರ್ ಮೇಲ್ಛಾವಣಿ ಕುಸಿದಿದೆ. ಮೇಲ್ಛಾವಣಿಯ ಶೀಟು ಕೂಡ ಅರ್ಧ ಕಿಲೋಮೀಟರ್ ದೂರಕ್ಕೆ ಹೋಗಿದೆ. ಮತ್ತು ಅಲ್ಲಿ ಮುಳಿಯ ನಾರಾಯಣ ಅಂತ ಇದ್ದಾರೆ, ಅವರ ಮನೆಗೆ ಹೋಗಿ ನಮ್ಮ ಶೀಟ್ ಅಪ್ಪಳಿಸಿ ಅಲ್ಲಿ ಕೂಡ ಅನಾಹುತವಾಗಿದೆ. ಒಟ್ಟು ಕೃಷಿ ಭಾಗಶಃ ತುಂಬ ನಾಶವಾಗಿದೆ. ಅದರ ಒಟ್ಟಿಗೆ ವಿದ್ಯುತ್ ಕಂಬ ಕೂಡ ಒಂದು ಇಪ್ಪತ್ತು ಕಂಬ ನಾಶವಾಗಿದೆ. ದೋಳ್ತಿಲ, ಕೂಟಜೆ ಮತ್ತು ಅಳಕ್ಕೆ ಭಾಗಶಃ ವಿದ್ಯುತ್ ಕೂಡ ನಾಶವಾಗಿದೆ. ಒಟ್ಟು ನಾವು ನಮಗೆ ತಿ ಅದಿ ಐದು ಇಪ್ಪತ್ತೈದಕ್ಕೆ ಆದ ಘಟನೆ ಆ ಸಮಯದಲ್ಲಿ ಯಾವುದೇ ನೆಟ್ವರ್ಕ್ ಕೂಡ ಎಡಮಂಗಲದಲ್ಲಿ ಇರಲಿಲ್ಲ. ತದನಂತರ ನೆಟ್ವರ್ಕ್ ಬರುವ ತಕ್ಷಣ ಸಂಬಂಧಪಟ್ಟವರು ನಮಗೆಲ್ಲ ತಿಳಿಸಿದರು. ಆ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯತಿನ ಸರ್ವ ಸದಸ್ಯರು ಕೂಡ ಮುತುವರ್ಜಿಯಿಂದ ತಮ್ಮ ತಮ್ಮ ಮನೆ ಎಲ್ಲ ಎಲ್ಲಿ ನಾಶ ಆಗಿದೆ ಆ ಮನೆಗಳಿಗೆ ಮತ್ತು ಕೃಷಿ, ರಸ್ತೆ ಮತ್ತು ಸಾರ್ವಜನಿಕರು ಕೂಡ ಎಲ್ಲರೊಂದು ಸೇರಿ ರಸ್ತೆಯನ್ನು ಕೂಡ ಮರ ಬಿದ್ದದನ್ನು ತಕ್ಷಣ ತೆರವುಗೊಳಿಸಿ ಎಲ್ಲ ವಾಹನಗಳಿಗೆ ಸುಸೂತ್ರವಾಗಿ ವಾಹನ ಓಡಾಟಕ್ಕೆ ಅವಕಾಶ ಮಾಡಿಕೊಟ್ರು. ಮತ್ತು ಸಾರ್ವಜನಿಕರು, ಜನಪ್ರತಿನಿಧಿಗಳು ಎಲ್ಲ ಸೇರಿ ಒಂದು ಬಂದಂಥ ಪ್ರಕೃತಿ ವಿಕೋಪವನ್ನು ಸಣ್ಣ ಮಟ್ಟಿಗೆ ಎದುರಿಸಿ ನಾವು ತಕ್ಷಣ ಶಾಸಕರಿಗೂ ಕೂಡ ಕಾಲ್ ಮಾಡಿದರು. ಅವರು ಬೆಂಗಳೂರಲ್ಲಿ ಅಧಿವೇಶನದಲ್ಲಿ ಇದ್ದಾರೆ. ಸಂಬಂಧಪಟ್ಟ ತಹಶೀಲ್ದಾರಿಗೆ ಮತ್ತು ಜೆ ಇ ಅವರಿಗೆ, ಎಲ್ಲ ಇಲಾಖೆಯವರಿಗೆ ನಾವು ನಮ್ಮ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಎಲ್ಲ ಇಲಾಖೆಯವರು ಕೂಡ ತಕ್ಷಣ ಸ್ಪಂದನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಎಡಮಂಗಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಇಪ್ಪತ್ತೈದು ಲಕ್ಷಕ್ಕಿಂತ ಮಿಗಿಲು ನಾಶವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಒಟ್ಟು ಸೇರಿ ಒಂದು ನಾವೆಲ್ಲರೂ ಸೇರಿ ಅದಕ್ಕೆಂದು ಯಾರಿಗೆಲ್ಲ ಅನಾಹುತ, ಯಾವ ಮನೆಗೆ ಯಾವ ಕೃಷಿ ನಾಶವಾಗಿದೆ ಅದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲಿಸಿ ಸಂಬಂಧಪಟ್ಟ ಇಲಾಖೆಯಿಂದ ಏನು ಅದಕ್ಕೆ ಸಿಕ್ಕಬೇಕು ಅದನ್ನೆಲ್ಲ ನಾವು ಪ್ರಾಮಾಣಿಕ ರೀತಿಯಲ್ಲಿ ಜನಸಾಮಾನ್ಯರಿಗೆ ಸಿಕ್ಕುವ ಕೆಲಸವನ್ನು ನಾವು ಮಾಡ್ತೇವೆ.